ನನ್ನ ಪ್ರೀತಿಯ ಸಂಬಂಧಿಕರೇ, ಬಳಗದವ್ರೆ, ಒಂದು ಕಿವಿ ಮಾತು ಹೇಳ್ತೀನಿ ಕೇಳ್ರಿ ನಿಮ್ಗೆ. ಈಗ ಲಗ್ನ ಸೀಸನ್ ಸ್ಟಾರ್ಟ್ ಆಯ್ತು. ಎಲ್ಲೇ ಲಗ್ನಕ್ಕೆ ಹೋದ್ರು ಒಂದು ಅಂಗಿ ಪ್ಯಾಂಟ್ ಪೀಸ್ ಕೊಡ್ತಾರೆ. ಹೆಣ್ಮಕ್ಳಿಗೆ ಸೀರೆ, ಮಕ್ಕಳಿಗೆ ಬಟ್ಟೆ ತರ್ತಾರೆ. ನಾವು ಗಂಡು ಮಕ್ಕಳಿಗೆ ಅಂಗಿ ಪೀಸು, ಪ್ಯಾಂಟ್ ಪೀಸ್ ಕೊಡ್ತಾರೆ. ಅದನ್ನ ತಾನು ಟೇಲರ್ ಅಲ್ಲಿ ಹೋದ್ರೆ ಈ ಅಂಗಿ, ಬಟ್ಟೆ, ಪ್ಯಾಂಟ್ ಪೀಸು ಕಿನ ರೇಟ್ ಒಂದು ಒಲೆಗ್ ಜಾಸ್ತಿ ಆಗ್ತದೆ. ನಮ್ ಕಷ್ಟ ಯಾರಿಗೆ ಹೇಳ್ಬೇಕು ಹೇಳ್ರಿ? ಆಮೇಲೆ ಆ ಟೇಲರ್ ಏನಂತ, ನೀವು ಹೊಸವ ಹಳೆವ ಅಂತ ಕೇಳ್ತಾನೆ. ಯಾಕಂದ್ರೆ ನೀವು ನಿಮಗ್ ಮಾಡಿದ್ದು ಇನ್ನೊಬ್ರು ಮುಯ್ಯ ಮಾಡಿದ್ದು ನಿಮ್ಗ, ನೀವು ಮಾಡಿದ್ವಿ ಇನ್ನೊಬ್ರಿಗೆ, ಇನ್ನೊಬ್ರಿಗೆ ಮಾಡಿದ್ವಿ ಇನ್ನೊಬ್ರಿಗೆ, ಮುಯ್ಯ ಮಾಡಿ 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 ಕಿಮುಟ್ಟಿಟ್ಟೋಗ್ಯಾವ ಬಟ್ಟೆಗಳು. ದಯಮಾಡಿ ಸಂಬಂಧಿಕರೇ, ಯಾವ್ದಾನ ಒಂದು 50 ರೂಪಾಯಿ ಟೀ ಶರ್ಟ್ ಕೊಡಿಸ್ರಿ, ಅಕ್ಕೆ ನೆಮ್ಮದಿಯಿಂದ ತಿರುಗಾಡ್ತೀವಿ. ಈ ಪೀಸ್ಗಳು ಮಾತ್ರ ಕೊಡಬಾರ್ರಪ್ಪ.